ಮುಂದಿನ ದಿನಗಳಲ್ಲಿ ನಿಮ್ಮ ಕರ್ಮಕಾಂಡವನ್ನು ನಾವು ಒಂದೊಂದೇ ಬಿಡುಗಡೆ ಮಾಡ್ತೀವಿ. ಇವತ್ತು ನಮಗೆ ನಿಮ್ಗೆ ಓನ್ಲಿ ಸ್ಯಾಂಪಲ್ ಹೇಳಿದ್ದೀನಿ ಅಷ್ಟೇ. ಇದೊಂದು ವಿಜಯೇಂದ್ರ ಅವರ ಸೋದರ ಮಾವಂದೊಂದು ಸೈಟು 9,000 ಚದರ ಅಡಿದು, ಇನ್ನೊಂದು 19 ಸೈಟ್ದು ದಾಖಲೆಗಳನ್ನು ನಾವು ಇವತ್ತು ನಾನು ಬಿಡುಗಡೆ ಮಾಡಿದ್ದೀನಿ. ವಿಜಯೇಂದ್ರ ಅವರೇ, ನೀವೇ ಹೇಳಿ, ಇದು ಕತೆ ಏನು ಅಂತಂಥದ್ದು ಹೇಳ್ರಿ ಸ್ವಾಮಿ. ನೀವು ತಗೊಂಡೇ ಇಲ್ಲ, ನೀವೆಲ್ಲ ಭಾಳ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ಅನ್ನುವಂಥದ್ದು ಹೇಳಿ, ನಾವು ಒಪ್ಕೋತೀವಿ. ಆರ್ ಅಶೋಕ್ ಅವರೇ, ನೀವು ಜನಗಳು ಮಾತಾಡ್ತಾವ್ರೆ ಬೆಂಗಳೂರಲ್ಲಿ, you are worth more than 10,000 crores ಅಂತ. ಅಶೋಕ್ ಅವರು ಇವತ್ತು is worth about more than 10,000 crore ಅಂತಾರಪ್ಪ, ಎಲ್ಲೆಲ್ಲ ಬಿನಾಮಿ ಆಸ್ತಿಗಳು ಪಡ್ಕೊಂಡವ್ರೆ ಅಂತ. ಅದ್ರ ಬಗ್ಗೆ ಒಂದು ಇಡಿ ತನಿಖೆ ಆಗಲಿ ಬಿಡಿ. ಕುಮಾರಸ್ವಾಮಿ ಅವರೇ, ಹಾಂ, ನಿಮ್ಮ ಕತೆ ಏನು, ಎಲ್ಲೆಲ್ಲ ಆಸ್ತಿ ಇದ್ದಾವೆ, ಅವೆಲ್ಲ ನಾವು ಮುಂದಿನ ದಿನಗಳಲ್ಲಿ ಒಂದೊಂದೇ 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 ಬಿಡ್ತೀವಿ. ಸ್ವಾಮಿಯವರೇ, ಪಾಪ ದಯಮಾಡಿ ತಾವು ಏನು ಅನ್ನುವಂಥದ್ದು ನಾಳೆ ದಾಖಲೆ ಸಮೇತ ಬೆಂಗಳೂರಲ್ಲಿ ಬಿಡುಗಡೆ ಮಾಡ್ತೀವಿ. ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಕುಮಾರಸ್ವಾಮಿಯವರು ಪ್ರಾಮಾಣಿಕವಾಗಿ ಮಾಡಲಿ. ಮುಂದಿನ ದಿನಗಳಲ್ಲಿ ನಿಮ್ಮ ಕರ್ಮಕಾಂಡವನ್ನು ನಾವು ಒಂದೊಂದೇ ಬಿಡುಗಡೆ ಮಾಡ್ತೀವಿ. ಇವತ್ತು ನಮಗೆ ನಿಮ್ಗೆ ಓನ್ಲಿ ಸ್ಯಾಂಪಲ್ ಹೇಳಿದ್ದೀನಿ ಅಷ್ಟೇ. ಇದೊಂದು ವಿಜಯೇಂದ್ರ ಅವರ ಸೋದರ ಮಾವಂದೊಂದು ಸೈಟು 9,000 ಚದರ ಅಡಿದು, ಇನ್ನೊಂದು 19 ಸೈಟ್ದು ದಾಖಲೆಗಳನ್ನು ನಾವು ಇವತ್ತು ನಾನು ಬಿಡುಗಡೆ ಮಾಡಿದ್ದೀನಿ. ಮಹೇಂದ್ರ ಅನ್ನುವರು 50-50 ಅನುಪಾತದಲ್ಲಿ ಪಡೆದಿರುವಂಥ ಇದು ಸೈಟ್ಗಳು. ಇವೆಲ್ಲ ಯಾರು ಇವರು? ಕಾಂಗ್ರೆಸ್ನವರ, BJPಯವರ, JDSನವರ ಅನ್ನುವಂಥ ದಯಮಾಡಿ ನೀವೇ ಹೇಳಿ. ಕುಮಾರಸ್ವಾಮಿಯವರೇ ನೀವೇ ಹೇಳಬೇಕು, ವಿಜಯೇಂದ್ರ ಅವರೇ ನೀವೇ ಹೇಳಿ, ಇದು ಕತೆ ಏನು ಅಂತಂಥದ್ದು ಹೇಳ್ರಿ ಸ್ವಾಮಿ. ನೀವು ತಗೊಂಡೇ ಇಲ್ಲ, ನೀವೆಲ್ಲ ಭಾಳ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ಅನ್ನುವಂಥದ್ದು ಹೇಳಿ, ನಾವು ಒಪ್ಕೋತೀವಿ. ಆರ್ ಅಶೋಕ್ ಅವರೇ, ನೀವು ಜನಗಳು ಮಾತಾಡ್ತಾವ್ರೆ ಬೆಂಗಳೂರಲ್ಲಿ, you are worth more than 10,000 crores ಅಂತ. ಅಶೋಕ್ ಅವರು ಇವತ್ತು is worth about more than 10,000 crore ಅಂತಾರಪ್ಪ, ಎಲ್ಲೆಲ್ಲ ಬಿನಾಮಿ ಆಸ್ತಿಗಳು ಪಡ್ಕೊಂಡವ್ರೆ ಅಂತ. ಅದ್ರ ಬಗ್ಗೆ ಒಂದು ಇಡಿ ತನಿಖೆ ಆಗಲಿ ಬಿಡಿ. ನಾನು ಆಪಾದನೆ ಮಾಡ್ತಾ ಇಲ್ಲ, ಜನಗಳು ಮಾತಾಡ್ಕೊತಾವ್ರೆ. 10,000 ಕೋಟಿ ಹೆಂಗೆ ಬಂತು, ಏನು ನಿಮ್ಮದು ಮೂಲ ಬಿಸ್ನೆಸ್ ಏನು, ಎಲ್ಲೆಲ್ಲ ಆಸ್ತಿ ಮಾಡಿದ್ದೀರಿ, ಯಾರು ಬಿನಾಮಿ ಹೆಸರಲ್ಲಿ ಆಸ್ತಿ ಮಾಡಿದ್ದೀರಿ ಅಶೋಕ್ ಅವರೇ? ಅದನ್ನು ಸೇರಿಸಿ ಇಡಿ ಕೊಡೋಣ ಬಿಡಿ. ನಿಮ್ಮ CBI ಇದೆಯಲ್ಲ, ನಿಮ್ಮ ED ಇದೆಯಲ್ಲ, ಅಲ್ಲರಿ ಇಡೀ ರಾಜ್ಯನ ನುಂಗಿ ಕೊಳ್ಳೆ ಹೊಡೆದು ಗುಡಿಸೋಗಿದ್ದಂಥವ್ರು ನೀವು. ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತೀರಿ. ಹಾಂ, ನಿಮ್ಗೆಲ್ಲಾದ್ರೂ ಮಾನ ಮರ್ಯಾದೆ ಏನಾದ್ರು ಸ್ವಲ್ಪ ಆದರೂ ಇದೆಯಾ? ಆಮೇಲೆ ಕುಮಾರಸ್ವಾಮಿಯವರು, HD ಕುಮಾರಸ್ವಾಮಿಯವರು ಸತ್ತೋನ ಹೆಸರಲ್ಲಿ ಡಿನೋಟಿಫೈ ಆಗಿದೆ ಅಂತ ಒಂದು ದೊಡ್ಡ ನ್ಯೂಸ್ ಕ್ರಿಯೇಟ್ ಮಾಡಿದ್ರು. ಪಾಪ HD ಕುಮಾರಸ್ವಾಮಿಯವರಿಗೆ ಇಲ್ಲಿಂದ ಮೈಸೂರಿಂದ ಓದ್ತಾರಲ್ಲ ಒಂದಷ್ಟು ಜನ, ಅವರು ಸರಿಯಾಗಿ ಹೋಗಿ ಟ್ಯೂಷನ್ ಕೊಡ್ತಾ ಇಲ್ಲ ಅವ್ರಿಗೆ. ಎಚ್ ಡಿ ಕುಮಾರಸ್ವಾಮಿಯವರೇ, ದಯಮಾಡಿ ಇಲ್ಲಿಂದ ಬರ್ತಾರಲ್ಲ ಒಂದಷ್ಟು ಜನ RTI ಕಾರ್ಯಕರ್ತರು ಅಂತ ನಿಮ್ಮ ಒಂದು ಗ್ಯಾಂಗ್ ಇದೆಯಲ್ಲ, ಅವರು ಸರಿಯಾಗಿ ತಿಳ್ಕೊಂಡು ನಿಮಗೆ ಪಾಠವನ್ನು ಹೇಳ್ಕೊಡ್ಬೇಕು. ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕು. ನೀವು ಎರಡು hit and run statement ಮಾಡುವಂಥ ಕೆಲಸಗಳು ಮಾಡ್ತಾಯಿದ್ದೀರಿ. ಯಾವುದೋ ಮ್ಯಾಪ್ ತೋರಿಸ್ತೀರಾ, ಆ ಮ್ಯಾಪು ನಿಮ್ಗೆ ಅದು ಎಷ್ಟು ಮಟ್ಟಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಕುಮಾರಸ್ವಾಮಿಯವರೇ, ನಿಮ್ಮ ಕತೆ ಏನು, ಎಲ್ಲೆಲ್ಲ ಆಸ್ತಿ ಇದ್ದಾವೆ, ಅವೆಲ್ಲ ನಾವು ಮುಂದಿನ ದಿನಗಳಲ್ಲಿ ಒಂದೊಂದೇ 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 ಬಿಡ್ತೀವಿ, ಸೆಷನಲ್ಲಿ ತಗೊಂಬತ್ತೀವಿ. ಅದಕ್ಕೆಲ್ಲ ದಯಮಾಡಿ ಉತ್ತರವನ್ನು ಕೊಡಿ. ಉತ್ತರವನ್ನು ಕೊಟ್ಟ ಮೇಲೆ ನಾವು ಹೇಳ್ತೀವಿ. ಸೊ ಅದರಿಂದ ಕುಮಾರಸ್ವಾಮಿಯವರು ಒಂದು ಅಪರ್ಚುನಿಟಿ ಸಿಕ್ಕಿದೆ ನಿಮಗೆ. ಮಂಡ್ಯ ಜನರು ನಿಮ್ಮನ್ನು ಗೆಲ್ಲಿಸಿದ್ದಾರೆ. ಗೆದ್ದಿರೋದು ಎರಡು, ಅದಕ್ಕೂ ಒಂದು ಮಿನಿಸ್ಟ್ರು ಹೊಡ್ಕೊಂಡಿದ್ದೀರಾ. ಸಿಚುಯೇಷನ್ ಹಂಗಿತ್ತು ಕೇಂದ್ರದಲ್ಲಿ, ಅವ್ರಿಗೂ ಬೇರೆ ದಾರಿ ಇಲ್ಲ. ನಿಮ್ಗೊಂದು ಹೈಯರ್ ಇಂಡಸ್ಟ್ರಿ ಕೊಟ್ಟವ್ರೆ, ಸ್ಟೀಲು ಕೊಟ್ಟವ್ರೆ. ನಗರಕ್ಕೆ ಮೈಸೂರಿಗಿರ್ಬೋದು, ಬೆಂಗಳೂರಿಗಿರ್ಬೋದು, ಇಂಡಸ್ಟ್ರಿಗಳೆಲ್ಲ ಮುಚ್ಚೋಗ್ಯವೆ. BJPಯವರು 10 ವರ್ಷದಿಂದ ಎಲ್ಲನೂ ಮುಚ್ಚಿಬಿಟ್ಟು ಯಾವುದೋ ಒಂದಷ್ಟು ಸಾಫ್ಟ್ವೇರ್ ಕಂಪ್ನಿನ ನಡೆಸುವಂಥದ್ದಕ್ಕೆ ಬಿಟ್ಟವ್ರಷ್ಟೇ. ಅದು ರಿವೈವ್ ಮಾಡುವಂಥದ್ದಕ್ಕೆ ಏನಾದರೂ ಮಾಡಿರಿ, ಒಂದು ಅವಕಾಶ ಇದೆ ನಿಮಗೆ. ಅದೆಷ್ಟು ದಿವಸ ನಿಮ್ಮನ್ನು ಕಂಟಿನ್ಯೂ ಮಾಡ್ತಾರೋ ಗೊತ್ತಿಲ್ಲ. ಅದು ಬಿಟ್ಬಿಟ್ಟು ಡೆಲ್ಲಿಯಿಂದ ಪಟ್ಟಂತ ಬರ್ತೀರಾ, ಸಿದ್ದರಾಮಯ್ಯನ ಬೈಯೋದು, ಸಿದ್ದರಾಮಯ್ಯನವ್ರನ್ನ ಬೈಯೋದು, DK Shivakumar ಅವ್ರನ್ನ ಬೈಯೋದು, ಕಾಂಗ್ರೆಸ್ ಸರ್ಕಾರವನ್ನು ಬೈಯೋದು ಒಂದು ಬಿಟ್ಟರೆ ಸಿಂಗಲ್ ಪಾಯಿಂಟ್ ಅಜೆಂಡಾ. ನಿಮ್ದು ಏನೂ ಕಾಣ್ತಾ ಇಲ್ವಲ್ರಿ? ನಿಮ್ದು ಏನು ರೀ ರೋಡ್ ಮ್ಯಾಪು? 2 ತಿಂಗಳಾಯ್ತಲ್ರಿ ನೀವು ಮಂತ್ರಿಯಾಗಿ ಕುಮಾರಸ್ವಾಮಿಯವರೇ. ನಿಮ್ಮದು ಕರ್ನಾಟಕಕ್ಕೆ ಇಲ್ಲ ದೇಶಕ್ಕೆ ಇಂಡಸ್ಟ್ರಿ, ಹೆವಿ ಇಂಡಸ್ಟ್ರೀಸ್ ಖಾತೆ ವಿಚಾರದಲ್ಲಿ ಅಟ್ಲೀಸ್ಟ್ ತಿಳ್ಕೊಳ್ಳೋಂಥ ಕೆಲಸವನ್ನಾದರೂ ಮಾಡಿದ್ದೀರಾ? ಎಂತೆಂಥ ನವರತ್ನ ಕಂಪ್ನಿಗಳನ್ನು ಮುಚ್ಚಾಕ್ಬಿಟ್ರು, ಖಾಸಗೀಕರಣ ಮಾಡಿಬಿಟ್ರು. BEML ಇರ್ಬೋದು, BEL ಇರ್ಬೋದು, HAL ಇರ್ಬೋದು, ಎಲ್ಲವನ್ನು ಮುಳುಗಿಸ್ಬಿಟ್ರು. ಎಲ್ಲ ಖಾಸಗೀಕರಣ ಮಾಡಿ ಆಯಿತು. HAL, Air India, BSNL ಇವೆಲ್ಲವನ್ನು ಮುಚ್ಚಿಬಿಟ್ರು. ಇವನ್ನ ರಿವೈವ್ ಮಾಡುವಂಥದ್ದಕ್ಕೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮ್ದು ಏನಾದರೂ ಒಂದು ರೋಡ್ ಮ್ಯಾಪ್ ಇದ್ದರೆ ಮಾತಾಡಿ. ಬರೀ ಪಾಲಿಟಿಕ್ಸ್ 24/7. ಸುಮ್ಮನೆ ಪಾಲಿಟಿಕ್ಸ್ ಮಾಡಿಕೊಂಡು ರಾಜ್ಯದ ಜನತೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದೀರಿ. ಒಂದು ಅವಕಾಶವನ್ನು ಕೊಟ್ಟವ್ರು ಜನಗಳು ಗೆಲ್ಲಿಸಿದ್ದಾರೆ, ಮಾಡಿ, ದಯಮಾಡಿ. ಕೊಲಿ ನಾಳೆ ನಾನು ಬೆಂಗಳೂರಲ್ಲಿ KPCC ಕಚೇರಿಯಲ್ಲಿ ಪ್ರೆಸ್ ಮೀಟ್ ಇಟ್ಕೊಂಡಿದ್ದೀನಿ. ಒಂದಷ್ಟು ಬದಲಿ ನಿವೇಶನ ವಿಚಾರದಲ್ಲಿ ಅವರು ತೆಗೆದುಕೊಂಡಿರುವಂಥದ್ದನ್ನ ಬಿಡುಗಡೆ ಮಾಡ್ತೀವಿ, ಡಾಕ್ಯುಮೆಂಟ್ ಸಮೇತ ಬಿಡುಗಡೆ ಮಾಡ್ತೀವಿ. JDS ಮತ್ತು BJPಯವ್ರದ್ದು ಒಂದಷ್ಟು ಕರ್ಮಕಾಂಡವನ್ನು ನಾನು ಈಗಾಗಲೇ ತಮಗೆ ಸ್ಯಾಂಪಲ್ ಕೊಟ್ಟಿರೋ ರೀತಿಯಲ್ಲಿ ಈಗಾಗಲೇ ನಾನು
ಕುಮಾರಸ್ವಾಮಿ ಅವ್ರದ್ದು ಮೂಡಾದ ವಿಚಾರದಲ್ಲಿ ಸರ್,
ನಗರ ಪ್ರಾಧಿಕಾರದ ವಿಚಾರವಾಗಿ, ಹೌದು ಸರ್, ಹೌದು, ಇಂಡಸ್ಟ್ರಿ ಲ್ಯಾಂಡ್, ಅದು ಇಂಡಸ್ಟ್ರಿಯಲ್ ಲ್ಯಾಂಡು, ಅದರ ವಿಚಾರವಾಗಿ ಅದನ್ನು ನಾವು ನಾಳೆ ಹೇಳ್ತೀವಿ.
ಅಲ್ಲ ಮೈಸೂರು. ಮೈಸೂರು ಮೂಡ.
ಕುಮಾರಸ್ವಾಮಿಯವರ ಪಾಪ ದಯಮಾಡಿ ತಾವು ಏನು ಅನ್ನುವಂಥದ್ದು ನಾಳೆ ದಾಖಲೆ ಸಮೇತ ಬೆಂಗಳೂರಲ್ಲಿ ಬಿಡುಗಡೆ ಮಾಡ್ತೀವಿ. ಅದಕ್ಕೆ ಉತ್ತರವನ್ನು ಕೊಡುವಂಥ ಕೆಲಸವನ್ನು ಕುಮಾರಸ್ವಾಮಿಯವರು ಪ್ರಾಮಾಣಿಕವಾಗಿ ಮಾಡಲಿ. ದಯಮಾಡಿ ನಿಮ್ಮ ಹಿಂಬಾಲಕರ ಮೂಲಕ ಫೋನ್ ಮಾಡಿಸಿಸ್ಬಿಟ್ಟು ನಮ್ಮನ್ನು ಬೆದರಿಸುವಂಥ ಕೆಲಸವನ್ನು ಮಾಡಬೇಡಿ ಕುಮಾರಸ್ವಾಮಿಯವರೇ. ನಾವೇನಾದರೂ ನಿಮ್ಮ ಬಗ್ಗೆ ಮಾತಾಡಿದ್ರೆ ನಿಮ್ಮ ಫಾಲೋವರ್ಸು ಫೋನ್ ಮಾಡಿ ನಮ್ಮನ್ನು ಧಮಕಿ ಹಾಕೋದು, ಆ ಥರ ಎಲ್ಲ ಮಾಡಿಸುವಂಥ ಕೆಲಸವನ್ನು ಮಾಡಬೇಡಿ. ಯಾಕಂದ್ರೆ ನೀವು ಮಾತ್ರ ಮಾಡ್ಬೋದು, ಒನ್ ಸೈಡ್ ಪರ್ಮಿಷನ್ ಏನು ಕೊಟ್ಟಿಲ್ಲ ನಿಮಗೆ. ಸಿದ್ದರಾಮಯ್ಯನವ್ರನ್ನ ಏನು ಬೇಕಾದ್ರೂ ಮಾತಾಡ್ಬೋದು, ಡಿ ಕೆ ಶಿವಕುಮಾರ್ ಅವ್ರನ್ನ ಏನು ಬೇಕಾದ್ರೂ ಮಾತಾಡ್ಬೋದು, ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದ್ರೂ ಮಾತಾಡ್ಬೋದು, ಯಾವ ಟೋನಲ್ಲಿ ಬೇಕಾದ್ರೂ ಮಾತಾಡ್ಬೋದು. ಅದನ್ನು ಕಾಂಗ್ರೆಸ್ ಪಕ್ಷದವ್ರು ಮಾತ್ರ ಬಾಯಿನ ಹೊಲ್ಕೊಂಡು ಸುಮ್ಮನೆ ಕೂತಿರಬೇಕು, ಕೈ ಕಟ್ಕೊಂಡು ಸುಮ್ಮನೆ ಕೂತಿರಬೇಕು ಅನ್ನುವಂಥದ್ದು ಅದಾಗಲ್ಲ. ಇನ್ಮೇಲೆ ನಾವು ಬೀದಿಗೆ ಇಳಿತೀವಿ. ನೀವು ಏನು ಆಪಾದನೆ ಮಾಡ್ತೀರೋ ಅದು ಈಕ್ವಲ್ ಆಗಿ ನಮ್ಮ ಹತ್ರ ದಾಖಲೆ ಸಮೇತ ಹೇಳುವಂಥ ಕೆಲಸವನ್ನು ಮಾಡ್ತೀವಿ. ನೀವಂತೂ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಮಾಡ್ತೀರಿ, ಸುಮ್ಮನೆ ಒಂದು ದಾಖಲೆ ಒಂದು 300 ಪೇಜ್ ಇಲ್ಲಿದೆ ಅಂತ ಹೇಳ್ತೀರಿ ಅಷ್ಟೇ. ಅದು ಯಾವ ಪೇಜು ಅನ್ನೋದು ದಯಮಾಡಿ ಮಾಧ್ಯಮದವ್ರಿಗೆ ಕೊಡಿ, ಇದೇನಿದೆ ನಿಮ್ಮ ಹತ್ರ ಅಂತ. ಸುಮ್ಮನೆ ತೋರಿಸೋದು ಹಿಂಗೆ, ಸುಮ್ಮನೆ ಹಿಂಗೆ ತೋರಿಸೋದು, ನೋಡಿ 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 ಅಂತ. ಅದೇನಿದೆ ಅಂತ ಹೇಳಿ Daily.
Pen drive.
ಅದ್ಯಾವುದೋ ಪೆನ್ ಡ್ರೈವ್ದು ಅದೇನಾಯ್ತೋ ಗೊತ್ತಿಲ್ಲ, ಪೆನ್ ಡ್ರೈವ್ ಹಂಗೆ ಔತ್ಕೊಂಡು ಹೊರಟೋಯ್ತು. ಬಿಗಿನಿಂಗಲ್ಲೇ ಅದೇನು ಭ್ರಷ್ಟಾಚಾರದ ಟ್ರಾನ್ಸ್ಫರ್ಸಲ್ಲಿ ಬಿಡ್ತೀವಿ ಬಿಡ್ತೀವಿ, ನನ್ನ ಹತ್ರ ಇದೆ ಗುರು ಬ್ರದರ್, ಇಲ್ಲೇ ಇದೆ ನನ್ನ ಹತ್ರ, ನಾಳೆನೇ ಬಿಡ್ತೀನಿ ನಾಡ್ದು ಬಿಡ್ತೀನಿ ಅಂದರು, ಅದೆಲ್ಲೂ ಕಾಣಲೇ ಇಲ್ಲ. ಕುಮಾರಸ್ವಾಮಿಯವರೇ, ಇನ್ನೊಬ್ಬ ಒಕ್ಕಲಿಗ ಲೀಡ್ರು ಬೆಳಿಬಾರ್ದು, ಅದು ನಿಮ್ಮ ಪ್ರಮುಖವಾದ ಇಂಟೆನ್ಷನ್ನು. ಇನ್ಯಾವ ಒಕ್ಕಲಿಗರು ತಲೆ ಎತ್ತಬಾರ್ದು ರಾಜ್ಯದಲ್ಲಿ, ಅದೇ ಸಿಂಗಲ್ ಪಾಯಿಂಟ್ ಅಜೆಂಡಾ ನಿಮಗೆ.
Agenda.
ಅದಿರಲಿ, ಆ ಸಮುದಾಯ ಎಲ್ಲಿವರೆಗೂ ನಿಮ್ಮನ್ನು ಬೆಂಬಲಿಸ್ತಾರೆ ಅನ್ನುವಂಥದ್ದು ಜನಗಳು ನೋಡ್ತಾರೆ. ರಾಜೇಶ್ ಅವರು ಮಾನ್ಯ 27/6/2022, 27/6/2022 ನಿವೇಶನ ಸಂಖ್ಯೆ 13, ವಿಜಯನಗರ 3ನೇ ಹಂತ, C block, site dimension 15 metre by 24 metre, 15 metre by 24 metre ಅಂದರೆ 50 by 80 site ಅದು.
ಬರೀ 49
ಇದರಲ್ಲಿ ಭಾಳ ಪ್ರಮುಖವಾಗಿ ತಾವು ಗಮನಿಸಬೇಕಾಗಿರುವಂಥದ್ದು, ಈ ಸರ್ವೆ ನಂಬರು ಯತೀಂದ್ರ ಅವರ, ಸಾರಿ, ಇವರು ವಿಜಯೇಂದ್ರ ಅವರ ಭಾವ 33 ಕುಂಟೆ ಶ್ರೀ ಕಮಲಮ್ಮ ಅವರ ಕಡೆಯಿಂದ ಡಿನೋಟಿಫೈ ಮಾಡಿಸ್ಕೊಂಡು ತಗೊಂಡಿರುವಂಥದ್ದೇನಿದೆ, ಅದರಲ್ಲಿ ಅವರೇ ನಮೂದನೆ ಮಾಡ್ತಾರೆ. ಭಾಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನು ಅಂತಂದರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರೇ ನಿಮ್ಮ ನಮೂದನೆ ಮಾಡ್ತಾರೆ ಒಂದು ಸೆಂಟೆನ್ಸಲ್ಲಿ, ಪ್ರಶ್ನಿತ ಜಮೀನಿನ ಭೂಸ್ವಾಧೀನತೆಗೆ ಸಂಬಂಧಿಸಿದ ಮೂಲ ಕಡಿತವೂ ಲಭ್ಯವಿಲ್ಲವೆಂಬ ಬಗ್ಗೆ ಅಭಿಲೇಖಾಲಯದ ನಿರ್ವಾಹಕರಿಂದ ವರದಿ ಪಡೆಯಲಾಗಿರುತ್ತದೆ. ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಿರುವಂಥ ದಾಖಲೆಗಳೇ ಇಲ್ವಂತೆ, ಕಡತನೇ ಇಲ್ವಂತೆ. ಆ ಕಡತ ಇಲ್ಲದೆ ಇರುವಂಥದ್ದನ್ನ ಒಂದು ಸೈಟ್ನ ಕ್ರಿಯೇಟ್ ಮಾಡಿ ವಿಜೇಂದ್ರ ಅವರ ಭಾವನೆ ಕೊಟ್ಟಿರುವಂಥದ್ದು.
ಕೊಟ್ಟವ್ರು.
ನಾನು ಹೇಳ್ತಾ ಇಲ್ಲ, ಅವರೇ ಮೂಡ ಲೇಖಾನಾಧಿಕಾರಿ ಕೊಟ್ಟಿರುವಂಥ ಮಾಹಿತಿ ಅಭಿಲೇಖಾಲಯ ನಿರ್ವಾಹಕರಿಂದ ವರದಿ ಪಡೆಯಲಾಗಿರುತ್ತೆ.